ಸ್ವಾಮಿಯೇ ಶರಣಮಯ್ಯಪ್ಪ. ಎಲ್ಲರಿಗೂ ಮತ್ತೊಂದು ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ವ್ಲಾಗು ಅಂದರೆ, ನಾವು ಶಬರಿಮಲೆಗೆ ಹೋಗ್ತಾಯಿದ್ದೀವಿ. ಸೊ ಇವತ್ತು ಬೆಳಗ್ಗೆನೇ ಹೋಗಿ ದೇವಸ್ಥಾನದಲ್ಲಿ ಮಾಲೆ ಹಾಕ್ಕೊಂಬಂದ್ವಿ. ಮಾಲೆ ಹಾಕ್ಸ್ಕೊಂಬಂದು ತಿರ್ಗಾ ಸಾಯಂಕಾಲ ಮನೇಲೇ ಭಜನೆ ಸ್ಟಾರ್ಟ್ ಮಾಡಿದ್ವಿ ನಾವೇ.
ಗಣೇಶ ಶರಣಂ ಶರಣಂ ಗಣೇಶ ಗಣೇಶ ಶರಣಂ ಶರಣಂ ಗಣೇಶ ಗಣೇಶ ಶರಣಂ ಶರಣಂ ಗಣೇಶ. ದೇವಪ್ಪ ಶರಣಮಯ್ಯಪ್ಪ ಸ್ವಾಮಿ ನಾಡು ಬಿಟ್ಟು ದೇವಪ್ಪ ಶರಣಮಯ್ಯಪ್ಪ ಸ್ವಾಮಿ ಬಿಟ್ಟು ದೇವಪ್ಪ ಶರಣಮಯ್ಯಪ್ಪ ಸ್ವಾಮಿ ನಾಡು ಬಿಟ್ಟು ದೇವಪ್ಪ ಶರಣಮಯ್ಯಪ್ಪ. ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ. ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ. ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ.
ತಿರ್ಗಾ ಮತ್ತೆ ಭಜನೆ ಹಂಗೆ ಕಂಟಿನ್ಯೂ ಮಾಡಿದ್ವಿ. ತಿರ್ಗಾ ಆಮೇಲೆ ಎಲ್ಲರೂ ಶರಣಕ್ಕೆ ಹೋಗಿ ಲಾಸ್ಟ್ ಪೂಜೆ ಮಾಡಿದ್ವಿ. ತಿರ್ಗೆಲ್ಲ ಪೂಜೆ ಮಾಡ್ತಾ ತಿರ್ಗಾ ಕರ್ಪೂರ ಇಕ್ಬೇಕಿತ್ತು, ಹದಿನೆಂಟು ಮೆಟ್ಲು ಸಂಕೇತ. ಸೊ ಅದಕ್ಕಾಗಿ ಎಲ್ಲ ಶರಣಕ್ಕೆ ಹೋಗ್ತಾಯಿದ್ರು, ನಾವು ಕೆಳಗಡೆ ರೆಡಿ ಮಾಡ್ಕೊತಾ ಇದ್ವಿ. ಅದರದ್ದು ವಿಡಿಯೋ ಮಾಡಿಲ್ಲ. ಸೊ ಅದೆಲ್ಲ ಮುಗಿಸ್ಕೊಂಡು ಭಜನೆ ಎಲ್ಲ ಮುಗಿಸ್ಕೊಂಡು ತಿರ್ಗಾ ನಾಳೆದಕ್ಕೆ ಪ್ರಿಪ್ರೇಷನ್ ಮಾಡಬೇಕಿತ್ತಲ್ಲ, ಸೊ ಅದಕ್ಕಾಗಿ ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಲಾಸ್ಟ್ ಮಹಾಮಂಗಳಾರತಿ ಮುಗಿಸ್ಕೊಂಡು ತಿರ್ಗಾ ಈಗ ಹದಿನೆಂಟು ಮೆಟ್ಲದು ಸಂಕೇತ ಏನಿದೆ ಅಯ್ಯಪ್ಪ ಸ್ವಾಮಿದು, ಸೊ ಅದೇ ಥರ ಕರ್ಪೂರ ಇಕ್ಕಿದ್ವಿ. ಫಸ್ಟು ಕನ್ಯಾಸ್ವಾಮಿಗಳ ಕೈಯಲ್ಲಿ ಇಡಿಸ್ಬೇಕು, ತಿರ್ಗಾ ನೆಕ್ಸ್ಟ್ ಎರಡನೇ ಪಾದ, ತಿರ್ಗಾ ಮೂರನೇ ಪಾದ, ನಾಲ್ಕನೇ ಪಾದ, ಐದನೇ ಪಾದ, ಆರನೇ ಪಾದ ಮತ್ತು ಗುರುಸ್ವಾಮಿಗಳು ಲಾಸ್ಟಲ್ಲಿ. ಸೊ ಈ ಥರ ಎಲ್ಲರೂ ಪ್ರತಿಯೊಬ್ಬರು ಕರ್ಪೂರ ಹಚ್ಚಬೇಕು ಹದಿನೆಂಟು ಮೆಟ್ಲು ಥರ. ಹದಿನೆಂಟು ಕರ್ಪೂರ ಇಕ್ಕಿದ್ವಿ ನಾವು ಅಲ್ಲಿ. ಸೊ ಎಲ್ಲ ಮುಗಿಸ್ಕೊಂಡು ತಿರ್ಗಾ ಮಾರನೇ ದಿನ ನಮ್ದು ಇರುಮುಡಿ ಇತ್ತು. ಸೊ ಇರುಮುಡಿ ಎಲ್ಲ ಮುಗಿಸ್ಕೊಂಡು ಬೆಳಗ್ಗೆ ನಮ್ದು ಆರು ಗಂಟೆಗೆ ಇತ್ತು ಇರುಮುಡಿ. ಸೊ ಅದೆಲ್ಲ ಮುಗಿಸ್ಕೊಂಡು ನಾವು ಬೆಳಗ್ಗೆ ಇರುಮುಡಿ ಇತ್ತು, ಅಯ್ಯಪ್ಪನ ಮನಸ್ಸಲ್ಲೇ ಸ್ಮರಣೆ ಮಾಡುತ್ತಾ ಹೊರಟ್ವಿ ನಾವು. ಸೊ ಆಮೇಲೆ ಕಾರ್ ಪೂಜೆ ಮಾಡಿಸ್ಕೊಂಡು ನಾವು ಹೊರಟ್ವಿ.
ಅಯ್ಯನಯ್ಯನೇ ಪಂಪಾ ನದಿ ತೀರದಿ ಜನಿಸಿದ ಅಯ್ಯನಯ್ಯನೇ, ಹರಿಹರ ನಂದನನೇ, ಹರಿಹರ ನಂದನನೇ, ಭುವಿಗೆ ನೀ ಬಂದವನೇ, ಹೊಸ ಯುಗವ ನೀ ತಂದೆಯಲ್ಲೋ. ಹರಿಹರ ನಂದನನೇ, ಭುವಿಗೆ ನೀ ಬಂದವನೇ, ಹೊಸ ಯುಗವ ನೀ ತಂದೆಯಲ್ಲೋ. ನನ್ನ
ತಿರ್ಗಾ ಅಲ್ಲಿ ಡೀಸೆಲ್ ಹಾಕ್ಸ್ಕೊಂಡು ನಾನ್ ಸ್ಟಾಪ್ ನಾನ್ ಸ್ಟಾಪ್ ತಮಿಳ್ನಾಡಿಗೆ ಬಂದ್ವಿ ನಾವು.
ಮನ ತುಂಬಿ ಶರಣು ಎಂದು ವಂದಿಸುತ್ತಿರುವೆ, ಮಾತಾ ಪಿತಾ ಗುರು ದೈವ ಎಲ್ಲ ನೀನೇನೆ ಅಯ್ಯಪ್ಪ.
ಮಾತಾ ಪಿತಾ ಗುರು ದೈವ ಎಲ್ಲ ನೀನೇನೆ.
ಮೋಹಿನಿ ಕಂದ ಮಲೆ ಬಾಲಕ ನೀನೇ, ಮಾಮಲೆಯಲ್ಲಿ ಜ್ವಲಿಸುವ ಮಾಣಿಕ್ಯ ನೀನೇ.
ಮೋಹಿನಿ ಕಂದ ಮಲೆ ಬಾಲಕ ನೀನೇ, ಮಾಮಲೆಯಲ್ಲಿ ಜ್ವಲಿಸುವಂತ ಮಾಣಿಕ್ಯ ನೀನೇ.
ತಿರ್ಗಿ ಊಟಕ್ಕೆ ಸೈಡ್ಗೆ ಹಾಕಿದ್ವಿ ತಮಿಳ್ನಾಡು ಹತ್ರ. ತಿರ್ಗಿ ಅಲ್ಲಿಂದ ಡೈರೆಕ್ಟ್ ಹೋಗಿದ್ದೆ ಎರುಮಲೆಗೆ. ಎರುಮಲೆಯಲ್ಲಿ ಕನ್ಯಾಸ್ವಾಮಿಗಳಿಗೆಲ್ಲ ಬಣ್ಣ ಹಾಕಿ ಕುಣಿಸಿ ನಾವು ಸ್ವಲ್ಪ ಹೊತ್ತು ಹಂಗೆ ಡ್ಯಾನ್ಸ್ ಆಡಿಕೊಂಡು ಎಲ್ಲರೂ ಅಲ್ಲಿ ಹಂಗೆ ಶ್ರೀ ಧರ್ಮಶಾಸ್ತ್ರಗೆ ಕೈ ಮುಗಿದು ಅಲ್ಲೊಂದು ತೆಂಗಿನಕಾಯಿ ಹೊಡೆದು ತಿರ್ಗಾ ನಾವು ಇನ್ನು ಎರುಮಲೆ ಡ್ಯಾನ್ಸ್ ಆಡಿರೋ ವಿಡಿಯೋಗಳೆಲ್ಲ ಹಾಕ್ತೀನಿ, ನೋಡ್ಕೊಳ್ಳಿ. ಆಮೇಲೆ ಎಲ್ಲ ಪಂಪಗೆ ಬಂದು ಪಂಪದಲ್ಲಿ ಸ್ನಾನ ಮುಗಿಸ್ಕೊಂಡು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ರಿ. ಏನು ಜನ ಫುಲ್ಲು ತುಂಬೋಗಿದ್ರು. ಬೆಟ್ಟ ಹತ್ತಬೇಕಾದಾಗ ಇಳಿಬೇಕಾದಾಗೆ ಜನ ಕಾಣಿಸೋದು. ಅಲ್ಲಿ ದರ್ಶನಕ್ಕೆ ಹೋಗ್ಬೇಕಾದಾಗ ಸೀರಿಯಸ್ ಆಗು ಜನ ಅಷ್ಟೊಂದಿರಲ್ಲ. ನೋಡಿ ಹಿಂದೆಗಡೆ ಎಷ್ಟು ಜನ ಇದ್ದಾರೆ, ಮುಂದೆ ಇನ್ನೂ ಎಷ್ಟು ಜನ ಇದ್ದರು. ನಮಗಂತೂ ಫುಲ್ ಸುಸ್ತಾಗೋಗಿತ್ತು. ಆದರೂ ನೀಲಿಮಲೆ ಟಾಪ್ಗೆ ಹತ್ತೋ ಬರೋ ಬರೋಷ್ಟೊತ್ತಿಗೆ ಫುಲ್ಲು ಸುಸ್ತಾಗೋಗಿದ್ವಿ ನಾವು. ಸೆಕೆ ಸುರಿತಾ ಇತ್ತು ಮಾತ್ರ, ಅಷ್ಟು ಚಳಿ ಇದ್ರೂ. ತಿರ್ಗಾ ಆಮೇಲೆ ಹಂಗೆ ಹಂಗೆ ಬರ್ತಾ ಬರ್ತಾ ಮುಂದೆಗೆ ಬಂದ್ವಿ. ಎಷ್ಟು ಜನ ಸಿಕ್ಕಿ ನಮ್ಮ ಸ್ವಾಮಿಗಳಿಗಿಂತ ಹದಿನೆಂಟು ಕಿತ ಹದಿನೆಂಟನೇ ಸರಿ ಅವರು ತೆಂಗಿನಕಾಯಿ ಹೊರ್ತಿದ್ರು. ತೆಂಗಿನಕಾಯಿ ಗಿಡ ಅಲ್ಲಿ ಕೊಡಬೇಕು ಹದಿನೆಂಟನೇ ಸರಿಗೆ. ಅವ್ರಿಗೆ ಕಾಲಿಗೆ ಬಿದ್ದು ನಮಸ್ಕಾರ ಹಾಕ್ಕೊಂಡ್ರು. ತಿರ್ಗಾ ಆಮೇಲೆ ಇಲ್ಲಿ ಅಕ್ಕಿ ಉಂಟೆ ಸಿಗುತ್ತೆ ಹೇಳಿದರು ಗುರುಸ್ವಾಮಿಗಳು, ಈ ಥರ ಹಿಂಗೆ ಎಸ್ದ್ಬಿಟ್ಟು ಹೋಗ್ಬೇಕು ನೀವು ಹೋಗ್ತಾ ಅಂತ. ವ್ಯೂ ನೋಡಿ ಹೆಂಗೈತೆ, ವ್ಯೂ ಮಾತ್ರ ನೆಕ್ಸ್ಟ್ ಲೆವೆಲಾಗಿದೆ. ತಿರ್ಗಾ ಅಲ್ಲಿ ಹಂಗೆ ಅಕ್ಕಿ ಉಂಟೆಗಳೆಲ್ಲ ಎಸಿತಾಯಿದ್ರು. ನಾವು ತಗೊಂಡು ಎರಡು, ಓ ಇಷ್ಟಕ್ಕೆ ಅರವತ್ತು ರೂಪಾಯಿ ಆಯಿತು. ಅಲ್ಲಿ ಎಸ್ದ್ಬಿಟ್ಟು ತಿರ್ಗಾ ಆಮೇಲೆ ಕಂಟಿನ್ಯೂ ಮಾಡಿದ್ವಿ ನಾವು ಹತ್ತೋದು. ಅಪಾಚಿ ಮೇಡ ಟಾಪ್ ಬಂದ್ಬಿಟ್ವಿ ನಾವು. ಅಪಾಚಿ ಮೇಡ ಟಾಪ್ ಬಂದಾದಮೇಲೆ ಇನ್ನು ಅರ್ಧ ಬೆಟ್ಟ ಹತ್ತಿದಂಗೆ ನಾವು ಲೆಕ್ಕ ಅಲ್ಲಿಗೆ. ತಿರ್ಗಾ ನಾವು ಸುಮಾರು ಸ್ವಾಮಿಗಳು ಅಲ್ಲಲ್ಲೇ ನಿಂತ್ಕೊಂಡು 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 ಬರ್ತಾಯಿದ್ರು. ಇವಾಗ ಇದೇ ನಮ್ಮ ಗುರುಸ್ವಾಮಿಗಳು ತೊಗೊಂಬಂದ್ರು ತೆಂಗಿನಕಾಯಿ ಗಿಡ. ಇದ್ರನ್ನ ಅಲ್ಲಿ ಕೊಟ್ಬಿಟ್ಟು ಉಣಿಸ್ಬಿಟ್ಟು ಬರಬೇಕು ನಾವು. ಅದು ದೇವ್ರಿಗೇನೋ ಇದಂತೆ, ನನಗೂ ಅಷ್ಟು ಸರಿಯಾಗಿ ಗೊತ್ತಿಲ್ಲ. ತಿರ್ಗಿ ಆಮೇಲೆಲ್ಲ ಆಲ್ರೆಡಿ ಅರ್ಧಕ್ಕರ್ಧ ಜನ ದರ್ಶನ ಮುಗಿಸ್ಕೊಂಡು ಬರ್ತಾಯಿದ್ರು. ನಾವು ಹಂಗೆ ನೋಡ್ಕೊತ ಎಲ್ಲ ಹೊರಟ್ವಿ. ತಿರ್ಗಾ ನೆಕ್ಸ್ಟು ನಾವು ಬಂದಿದ್ದೇ ಶರಣ್ಗುತ್ತಿ ಶರಣ್ಗುತ್ತಿಗೆ ಬಂದು ನೋಡಿ, ವ್ಯೂ ನೋಡಿ ಹೆಂಗೈತೆ, ಸೂಪರ್ ಆಗೈತಲ್ಲ. ಹಾಗೆ ವ್ಯೂ ಎಲ್ಲ ನೋಡ್ಕೊಂಡು ವಾಪಸ್ ನಾವು ಬಂದಿದ್ದೆ ಶರಣ್ಗುತ್ತಿಗೆ. ಇಲ್ಲಿ ಶರಣ್ಗುತ್ತಿ ಹತ್ರ ಕನ್ಯಾಸ್ವಾಮಿಗಳದ್ದು ಅವ್ರು ಕಟ್ಕೊಂಡು ತಲೆ ಕಟ್ಕೊಂಡಿರ್ತಾರಲ್ಲ ಲಂಬನ, ಅದನ್ನು ಇಲ್ಲಿ ಚುಚ್ಚಿ ಇಲ್ಲಿ ತೆಂಗಿನಕಾಯಿ ಒಂದು ಹೊಡೆದು ತಿರ್ಗಾ ಆಮೇಲೆ ಮುಂದೆ ಹೋಗ್ಬೇಕು. ಇವುಗಳಿಗೆ ತೋರಿಸ್ತೀನಿ ನೋಡಿ, ಇಲ್ಲಿ ಆಲ್ರೆಡಿ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಚುಚ್ತಾ ಇರ್ತಾರೆ. ಕರೆಕ್ಟಿಗೆ ವಿಡಿಯೋ ಮಾಡಿಲ್ಲ ಅನ್ಕೊತೀನಿ, ಯಾಕಂದರೆ ನಮ್ಗೆ ಟೈಮ್ ಆಗೋಗಿತ್ತು, ಬೇಗ ಬೇಗ ಹೋಗ್ಬೇಕಿತ್ತು. ಸೊ ಅದಕ್ಕೆ ನಾವು ಹೊರಟ್ವಿ. ವಿಡಿಯೋ ಮಾಡಿದ್ದೀನಿ ಅಂದ್ಕೊತೀನಿ, ಮೇ ಬಿ ಗೊತ್ತಿಲ್ಲ. ಮಾಡಿಲ್ಲ ಅಂದರೆ ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ ಯಾರೂ. ಅಲ್ಲಿ ಸುಮಾರು ಜನ ಅಗಳು ಇಲ್ಲಿ ಮೇಲೆ ಇಟ್ಟಿದ್ದಾರೆ ನೋಡಿ, ಇಲ್ಲಿ ಚುಚ್ತಾ ಇದ್ದಾರೆ ನೋಡಿ, ಕತ್ತಿ ಚುಚ್ತಾರೆ ಮತ್ತು ಇದೆಲ್ಲ ಚುಚ್ತಾರೆ. ಇವುಗಳು ಇಲ್ಲಿ ಹಾಕಿದ್ದಾರೆ ನೋಡಿ, ಬಿಸಾಕಿದ್ದಾರೆ ನೋಡಿ. ಇವನೇ ಇವನೇ ಚುಚ್ಚಿ ವಾಪಸ್ ಅಲ್ಲಿ ತೆಂಗಿನಕಾಯಿ ಹೊಡೆದು ಹೋಗೋದು. ಇಲ್ಲಿ ಟ್ಯಾಕ್ಟ್ರುಗಳೆಲ್ಲ ಓಡಾಡ್ತಾ ಇರ್ತವೆ. ಇವೆಲ್ಲ ಡೋಲಿಗಳು, ತುಂಬ ಗಲೀಜಿತ್ತು ಡೋಲಿಗಳು ನೋಡಿ. ಈ ಥರ ಇವ್ರು ಕುತ್ಕೊಂಡಿರ್ತಾರೆ. ಒಬ್ಬರಿಗೆ ಮಿನಿಮಮ್ ಒಂದು ಆರು ಸಾವಿರ ಏಳು ಸಾವಿರ ಎತ್ಕೊಂಡೋಗಿ ಮೇಲೆ ಬಿಡ್ತಾರೆ. ಬೆಟ್ಟದಿಂದ ಕೆಳಗಡೆಯಿಂದ ಎತ್ಕೊಂಡೋಗಿ ಮೇಲೆ ಬಿಡ್ತಾರೆ. ಡೋಲಿ ಅಂತಾರೆ. ಅವರಲ್ಲಿ ಹೇಳ್ಕೊಂಬರ್ತಾ ಇರ್ತಾರೆ ಡೈಲಾಗ್ನ, ಡೋಲಿ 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 ಅಂದಾಗ ನಾವು ಸೈಡ್ ಬಿಡಬೇಕು, ಸೈಡ್ ಬಿಡಲಿಲ್ಲ ಅಂದರೆ ಹೋಗ್ತಾ ಇರ್ತೀವಿ ನೋಡಿ. ಇಲ್ಲಿ ಪ್ರಾಣಿಗಳಿಗೆಲ್ಲ ಫುಡ್ ಕೊಡಬಾರ್ದು ಅಂತಲ್ಲಿ ಬೋರ್ಡ್ ಹಾಕಿದ್ದಾರೆ, ಆದರೂ ನಮ್ಮ ಸ್ವಾಮಿಗಳಲ್ಲಿ ಫುಡ್ ಕೊಡ್ತಾ ಇರ್ತಾರೆ. ಅದಕ್ಕೆ ಅದಕ್ಕೆ ಎಲ್ಲ ಅಲ್ಲೇ ನಿಂತಿದ್ದಿದ್ದು, ಎಲ್ಲ ಆಲ್ಮೋಸ್ಟ್ ಆಲ್ ಎಲ್ಲ ಅಲ್ಲೇ ಇತ್ತು. ಯಾವುದೋ ವಿಚಿತ್ರವಾದ ಪ್ರಾಣಿಗಳೆಲ್ಲ ಇದ್ವು ಅಲ್ಲಿ. ತಿರ್ಗಾ ಮತ್ತು ಕೆಲವರು ಆಲ್ಮೋಸ್ಟ್ ಆಲ್ ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ವಾಪಸ್ ಬರ್ತಾಯಿದ್ರು. ನಾವು ಹೋಗೋಷ್ಟಕ್ಕೆ ಬೆಳಕು ಕರೆದಿತ್ತು. ಹಂಗೆ ವ್ಯೂ ನೋಡ್ಕೊತ ಎಲ್ಲರೂ ಸ್ವಾಮಿ ಘೋಷ ಕೂಗ್ಕೊಂತ ಹೋದ್ವಿ ನಾವು. ಸ್ವಾಮಿ ಅಯ್ಯಪ್ಪ ಅಂದ್ಕೊಂಡು ಎಲ್ಲರೂ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಆಲ್ಮೋಸ್ಟ್ ಆಲ್ ಬೆಟ್ಟ ಹತ್ತಿ ಎಲ್ಲ ಮುಂದೆ ಬಂದುಬಿಟ್ಟಿದ್ದೀವಿ ನಾವು. ಎಲ್ಲಿ ಅಂದರೆ ಆಲ್ಮೋಸ್ಟ್ ಆಲ್ ಇನ್ನೇನು ದೇವಸ್ಥಾನ ಸ್ವಲ್ಪ ದೂರ. ತಿರ್ಗಾ ಆಮೇಲೆ ಕ್ಯೂಗೆ ಬಂದು ನಿಂತ್ಕೊಂಡ್ವಿ ಎಲ್ಲರೂ. ಕ್ಯೂಗೆ ಬಂದು ನಿಂತ್ಕೊಂಡು ಒಂದು ಮುಕ್ಕಾಲು ಅವರ್ ಕಾದಿದ್ದೀವಿ ಕ್ಯೂ ಅಲ್ಲಿ. ಕೆಳಗೆ ಕುತ್ಕೊಂಡು ಎತ್ಕೊಂಡು ಬಿಸ್ಕೆಟ್ ಕೊಡ್ತಾಯಿದ್ರು. ಬಿಸ್ಕೆಟ್ ಕುಡ್ಕೊಂಡು ನೀರು ಕುಡ್ಕೊಂಡು ಅಲ್ಲೇ ಕೂತಿದ್ವಿ ಎಲ್ಲರೂ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ನಿದ್ದೆ ಹೋಗ್ತಾಯಿದ್ರು ನಮ್ಮ ಸ್ವಾಮಿಗಳು. ನಾವು ಹೋಗಿದ್ದಿದ್ದು ಎರಡು ಕಡೆ, ಇನೋವಾ ಕ್ರಿಸ್ತ ಒಂದು, ತಾರೊಂದು. ತಿರ್ಗಾ ಕ್ಯೂ ಅಲ್ಲೇ ನಿಲ್ಲಿಸಿದ್ರು ನಮ್ಮನ್ನೆಲ್ಲ. ಅಷ್ಟು ಮುಕ್ಕಾಲು ಅವರ್ ಮೇಲೇನೆ ಆಗಿತ್ತು, ಹತ್ತತ್ರ ಒನ್ ಅವರ್ ಆಗಿತ್ತು ಕ್ಯೂ ಅಲ್ಲೇ ಇದ್ವಿ ನಾವು. ಆ ಸ್ವಾಮಿಗಳು ನೋಡಿ ಹೆಂಗೆ ನೋಡ್ತವ್ರೆ ಅಂದರೆ ಅಲ್ಲಿ ಏನು ನೋಡ್ತವ್ರೆ ಅಂತ ಗೊತ್ತಿಲ್ಲ, ಎಲ್ಲ ನಗೀತಾ ಇದ್ರು ಲೈನಲ್ಲೆಲ್ಲ. ತಿರ್ಗಾ ಆಮೇಲೆ ಆ ಮು ಎರಡನೇ ಬೋರ್ಡ್ ಕಾಣಿಸ್ತಿದೆಯಲ್ಲ, ಅದು ಬಿಟ್ಟರೆ ನಾವು ಮೇಲೆಗಡೆಗೆ ಹೋಗೋಕ್ಕೆ ಸಾಧ್ಯ. ತಿರ್ಗಾ ರಾಗಿ ಮರದ ಹತ್ರ ಬಂದು ಹದಿನೆಂಟು ಮೆಟ್ಲು ಹತ್ಕೊಂಡು ತಿರ್ಗಾ ವೀಡಿಯೋ ಮಾಡೋಕ್ಕಾಗಿಲ್ಲ, ತಿರ್ಗಿ ಸೈಡ್ಗೆ ಬಂದು ವೀಡಿಯೋ ಮಾಡಿದೆ ನಾನು.
ತಿರ್ಗಾ ಇರುಮುಡಿ ಇಳಿಸಿ ನಾವು ಬೆಟ್ಟದಿಂದ ಕೆಳಗಡೆ ಬರ್ತಾಯಿದ್ವಿ. ತಿರ್ಗಾ ಬೆಟ್ಟದಿಂದ ಕೆಳಗಡೆ ಬರಬೇಕಾದಾಗ ಜನ ಕಮ್ಮಿ ಇದ್ದರು, ಅಷ್ಟೊಂದು ನೀಟಿಗೇನಿರಲಿಲ್ಲ, ಕ್ಲೀನಿಗೆ ಇಟ್ಕೊಂಡಿಲ್ಲ ಇಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನನ. ಕೇರಳ ಗೌರ್ಮೆಂಟವರು ತುಂಬ ಗಲೀಜಾಗಿ ಇಟ್ಕೊಂಡಿದ್ದಾರೆ. ತಿರ್ಗಾ ನಾವು ಪ್ರಸಾದ ತೊಗೊಂಡು ಆ ಥರದ್ದೊಂದು ಕೇಸು ಕೆಳಗಡೆ ಬಂದು ವಾಪಸ್ ಮನೆ ಕಡೆ ಬಂದ್ವಿ. ಸೊ ಈ ವ್ಲಾಗ್ ಇಷ್ಟೇ. ನೋಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಅಕಸ್ಮಾತ್ ನೋಡಿ ಲೈಕ್ ಮಾಡ್ದಿರಾ ಸಬ್ಸ್ಕ್ರೈಬ್ ಮಾಡ್ದಿರಾ ಹೋದರೆ ನಿಮ್ಮ ತಾಯಾಣೆ. ಫಾಲೋ ಮಾಡಿ.